ವೈಚಾರಿಕವಾಗಿ ಅಲ್ಲ. ಇವತ್ತು ಕೂಡ ಅವರು ನಮ್ಮ ಎದುರುಗಡೆಗೆ ವೈಚಾರಿಕ ಚರ್ಚೆಯನ್ನು ಹುಟ್ಟಿಹಾಕಿದ ಒಬ್ಬ ವ್ಯಕ್ತಿಯಾಗಿ ಜಾಗೃತವಾಗಿದ್ದಾರೆ. ಎರಡನೇದು, ಅಂಬೇಡ್ಕರ್ ಯಾವ ಸಂವಿಧಾನವನ್ನ ಒಂದು ವ್ರತದ ಹಾಗೆ ಸಿದ್ಧಪಡಿಸಿದ್ರು, ಈ ನಾಡಿನ ವೈವಿಧ್ಯತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನು ಮಾಡಿದ್ರು. ಅಂತಹ ಬಹುವೈವಿಧ್ಯತೆಯ ಬಹುಧರ್ಮೀಯತೆಯನ್ನ ನಾಶ ಮಾಡುವ ಒಂದು ಪ್ರಕ್ರಿಯೆಯ ಭಾಗವಾಗಿ ಇವತ್ತು ಬಾಬ್ರಿ ಮಸೀದಿಯನ್ನ ಕೆಡಹಿದ ದಿನ ಅನ್ನೋದು ಕೂಡ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಒಂದ್ ಕಡೆಗೆ ಸಂವಿಧಾನಕ್ಕೆ ಸವಾಲಾಗಿರುವ ಸವಾಲು ಹಾಕಿದಂತ ದಿನ ಕೂಡ ಹೌದು. ಇನ್ನೊಂದು, ನಾನು ಹಿಂದೂ ಧರ್ಮದಲ್ಲಿ ಇರ್ಲಾರೆ ಬೌದ್ಧ ಧರ್ಮಕ್ಕೆ ಹೋಗ್ತೇನೆ ಅಂತೇಳಿ ಬೌದ್ಧ ಧರ್ಮಕ್ಕೆ ಹೋಗಿ ಅಲ್ಲಿ ನಮ್ಮನ್ನು ಅಗಲಿದಂತ ದಿನ ಹೌದು. ಈ ಎರಡೂ ಕೂಡ ಒಂದು ತೀರಾ ಮುಖ್ಯ ಪ್ರಶ್ನೆಯಾಗಿ ಅಥವಾ ನಮ್ಮ ಆಲೋಚನೆ ಹಿನ್ನೆಲೆಯಲ್ಲಿ ನಾವು ಇಟ್ಕೋಬೇಕಂತ ಒಂದು ಅಗತ್ಯತೆ ಇದೆ.